ಕೊಡ್ತೇನೆ.
ಗ್ರೂಪ್ ಸಾವಧಾನ್.
ಅತ್ಯಂತ ಅತ್ಯುತ್ತಮವಾಗಿ ಕವಾಯತನ್ನ ಮಾಡ್ತಕ್ಕಂಥ ನಮ್ಮ ಶಾಲೆಯ ವಿದ್ಯಾರ್ಥಿನಿ ಹಾಗೂ ಅದನ್ನ ಸ್ವೀಕಾರ ಮಾಡ್ತಕ್ಕಂಥ ಗ್ರಾಮದ ಗುರು ಹಿರಿಯರು.
ಮಾನ್ಯ ಅಧ್ಯಕ್ಷರೇ, ತಾವುಗಳು 75ನೇ ಗಣರಾಜ್ಯೋತ್ಸವದ ಧ್ವಜಾರೋಹಣವನ್ನು ನೆರವೇರಿಸಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಧ್ವಜಾರೋಹಣಕ್ಕೆ ಹುರುಪಾಗಿ ಅಧ್ಯಕ್ಷರನ್ನ, ಸರ್ವ ಸದಸ್ಯರನ್ನ, ನಮ್ಮ ಶಾಲೆ ಮುಖ್ಯೋಪಾಧ್ಯಾಯರನ್ನ ಪ್ರಾರಂಭವಾಗಿದೆ. ತಾವೆಲ್ಲರೂ ಗ್ರಾಮದ ಗಣ್ಯಮಾನ್ಯರು ಆ ಸಾಲು ನಿಮ್ಮ ಹತ್ರ ಬಂದಾಗ ಎಲ್ಲರೂ ಸೆಲ್ಯೂಟ್ ಕೊಟ್ಟು ಅವರಿಗೆ ಗೌರವವನ್ನು ಕೊಡಬೇಕಂತ ಅವರಲ್ಲಿ ನಾನು ವಿನಂತಿಸ್ಕೊಳ್ತೀನಿ. ಅತ್ಯಂತ ಶಿಸ್ತುಬದ್ಧವಾಗಿ, ವ್ಯವಸ್ಥಿತವಾಗಿ ಈ ಒಂದು ಸಾಮೂಹಿಕ ಕವಾಯತನ್ನ ಮಾಡ್ತಿರ್ತಕ್ಕಂಥ ನಮ್ಮ ಶಾಲೆಯ ಮುದ್ದು ಮಕ್ಕಳಿಗೂ ಅದನ್ನ ಅತ್ಯಂತ ಅಚ್ಚುಕಟ್ಟಾಗಿ ಮಾಡಿರ್ತಕ್ಕಂಥ ನಮ್ಮ ಶಾಲೆಯ ಶಿಕ್ಷಕ ಶಿಕ್ಷಕಿಯರಿಗೂ, ಈ ಒಂದು ಧ್ವಜವಂದನೆಯನ್ನು ಸ್ವೀಕರಿಸ್ತಕ್ಕಂಥ ಈ ಕಾರ್ಯಕ್ರಮದ ಎಲ್ಲ ಗಣ್ಯಮಾನ್ಯರಿಗೂ ಕಾರ್ಯಕ್ರಮದ ಪರವಾಗಿ, ನಮ್ಮ ಶಾಲೆಯ ಪರವಾಗಿ, SDMC ಪರವಾಗಿ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇವೆ. ಈಗ ಧ್ವಜ ವಂದನೆಯನ್ನ ಸ್ವೀಕರಿಸಿದಂತ ಎಲ್ಲರಿಗೂ ತಮ್ಮೆಲ್ಲರಿಗೂ ನಮ್ಮ ಶಾಲೆ ಪರವಾಗಿ ಧನ್ಯವಾದ ಹೇಳುತ್ತಾ, ಈಗ ನಮ್ಮ ಶಾಲೆಯಲ್ಲಿ ಒಂದು ತಾರಾಮಂಡಲ ಚಿಲ್ಡ್ರನ್ ಡೆವಲಪ್ಮೆಂಟ್ ಆರ್ಗನೈಸೇಷನ್ ಅಂತ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತಹ ಎಲ್ಲಾ ಮಕ್ಕಳಿಗೂ ಈಗ ತಾವೆಲ್ಲರೂ ಸಾಮೂಹಿಕವಾಗಿ ಪ್ರಶಸ್ತಿಗಳನ್ನ ಕೊಡಬೇಕಂತಂದು ನಾವು ಕೇಳ್ಕೊಳ್ತಾ ಈ ಒಂದು.